Hello friends, welcome to Dreamers English. So ಇಂದಿನ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾವು ಈ Literary Forms ಬಗ್ಗೆ ನೋಡ್ತಾ ಹೋಗೋಣ. ಏನಿದು Literary Forms ಅಂತ? ಈಗ ನೆಟ್ ಎಕ್ಸಾಮ್ ಇರ್ಬೋದು, KSET exam ಇರ್ಬೋದು, ಹಾಗೆ ಡಿಗ್ರಿಯ ಯಾವುದೇ ಎಕ್ಸಾಮ್ ಇರ್ಬೋದು, ಎಸ್ಪೆಷಲಿ ಈ ಆಪ್ಷನಲ್ ಇಂಗ್ಲೀಷಲ್ಲಿ ಅಥವಾ ಇಂಗ್ಲೀಷಲ್ಲಿ. ಸೊ ಆಗ ನಾವು ಒಂದು ಫಾರ್ಮನ್ನು ನೋಡ್ತೇವೆ. ಅಂದರೆ ಒಂದು ಲಿಟ್ರೇಚರ್, ಒಂದು ಬರವಣಿಗೆ, ಯಾವುದಾದ್ರೂ ಒಂದು ನಾವೆಲ್ ಇರ್ಬೋದು, ಡ್ರಾಮಾ ಇರ್ಬೋದು, ಯಾಕೆ ಅದೇ ಒಂದು ಸ್ಟ್ರಕ್ಚರಲ್ಲಿ ಅದನ್ನು ಬರೀಬೇಕು, ಅದನ್ನು ಏಕೆ ನಾವು ನಾವೆಲ್ ಅಂತ ಕರಿಬೇಕು, ಒಂದು ಪೋಯಮ್ ಅಂತ ಕರಿಬೇಕು, ಇಲ್ಲ ಡ್ರಾಮಾ ಅಂತ ಕರಿಬೇಕು, ಇದು ಎಲ್ಲನೂ ತಿಳಿಬೇಕಾದ್ರೆ ನಾವು ಏನು ಮಾಡಬೇಕಾದ್ರೆ ಮೊದಲು ಲಿಟ್ರರಿ ಫಾರ್ಮ್ಸನ್ನು ನೋಡಬೇಕು. ಈ ಲಿಟ್ರರಿ ಅಂದರೆ ಒಂದು ಲಿಟ್ರೇಚರನ್ನು ಹೇಗೆ ನಾವು ಬಳಸಬೇಕು, ಅಲ್ಲೊಂದು ಸ್ಟ್ರಕ್ಚರ್, ಒಂದು ಸ್ಕೆಲ್ಟನ್, ಒಂದು ಫಾರ್ಮ್ ಇರುತ್ತಲ್ಲ, ಆ ಫಾರ್ಮಿಗೆ ಹೇಗೆ ನಾವು ಫಿಟ್ ಮಾಡಬೇಕು ಅನ್ನೋದನ್ನು ನಾವು ಒಂದೊಂದಾಗಿ ಇಲ್ಲಿ ನೋಡ್ತಾ ಹೋಗೋಣ. ಈಗ ತುಂಬ ಫಾರ್ಮ್ಸ್ಗಳಿದೆ. ಅದರಲ್ಲಿ ಮೊದಲನೆಯದ್ದು ಲಿಟ್ರರಿ ಫಾರ್ಮ್ ಯಾವುದು, ಅದಕ್ಕಿಂತ ಮೊದಲು ಏನು ಮಾಡೋಣ ಅಂದರೆ ಈ ಲಿಟ್ರರಿ ಫಾರ್ಮ್ ಅಂದರೆ ಏನು ಅನ್ನೋದನ್ನು ನೋಡೋಣ. ಲಿಟ್ರರಿ ಫಾರ್ಮ್ ಅಂದರೆ ಇದು ಒಂದು ಬೇಸಿಕ್ ಟೈಪ್ ಆಫ್ ಫಾರ್ಮ್, ಇದು ಲಿಟ್ರೇಚರಲ್ಲಿ ಬರುವಂಥದ್ದು. ಇದು ಹಾಗೆ ಇದನ್ನು ಒಂದು ಕ್ಯಾಟಗರಿ ಅಂತಲೂ ನಾವು ಕರಿಬೋದು. ಯಾವುದಂದರೆ ಈ ಲಿಟ್ರೇಚರದ ಒಂದು ಟೈಪ್, ಕೈಂಡ್ ಅಥವಾ ಒಂದು ಕ್ಯಾಟಗರಿ ಇದು. ಇದು ಏನು ಹೇಳುತ್ತೆ ಅಂದರೆ ಒಂದು ವರ್ಕ್ ಆಫ್ ಆರ್ಟನ್ನು ಹೇಗೆ ಬರೀಬೇಕು, ಒಂದು ರಿಟರ್ನ್ ಫಾರ್ಮಲ್ಲಿ ಹೇಗೆ ಬರೀಬೇಕು ಮತ್ತು ಯಾವ ಸ್ಟ್ರಕ್ಚರಲ್ಲಿ ಅದನ್ನು ಬರೀಬೇಕು. ಆ ಸ್ಟ್ರಕ್ಚರಲ್ಲಿ ಅದನ್ನು ಬರೆದಾಗ ಅದನ್ನು ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಫಾರ್ಮ್ ಅಂದರೆ ಲಿಟರರಿ ಫಾರ್ಮ್ ಸಚ್ ಲೈಕ್ ಇದು ನಾವೆಲ್ಲ, ಇಲ್ಲ ಇದು ಒಂದು ಪೋಯಮ್ಮ, ಇಲ್ಲ ಇದೊಂದು ಡ್ರಾಮಾನ ಅನ್ನೋದು ಈಸಿಯಾಗಿ ನಾವು ಹೇಳ್ತಾ ಹೋಗ್ಬೋದು. ಇದು ಯಾವುದನ್ನು ನಮಗೆ ಏನನ್ನು ತೋರಿಸುತ್ತೆ, ಯಾವುದ್ರ ಬಗ್ಗೆ ಹೇಳುತ್ತೆ ಅಂದರೆ ಒಂದು ಶೇಪ್ ಅಥವಾ ಒಂದು ಸ್ಟೈಲ್, ಒಂದು ಆ ಲಿಟ್ರರಿ ಒಂದು ವರ್ಕಿನ ಒಂದು ಸ್ಟೈಲ್, ಒಂದು ಶೇಪನ್ನು ತೋರಿಸ್ಕೊಡುತ್ತೆ. ಆ ಶೇಪಿಂದ ನಾವು ಕಂಡುಹಿಡಿತೀವಿ ಅಂದರೆ ಇದು ನಾವೆಲ್ ಅಂತಂದರೆ ಈ ನಾವೆಲ್ನ ಲಕ್ಷಣಗಳು ಇದರಲ್ಲಿದೆಯಾ, ಒಂದು ಪೋಯಮನ ಲಕ್ಷಣಗಳಿದೆಯಾ, ಇಲ್ಲ ಇದನ್ನು ಹೇಗೆ ಒಂದು ಟೆಕ್ನಿಕನ್ನು ಬಳಸಲಾಗಿದೆ ಇದರಲ್ಲಿ, ಈ ಎಪಿಕ್ ಫಾರ್ಮ್ಯಾಟಲ್ಲಿ ಇದೆಲ್ಲ ಇದೆಯಾ. ಮಹಾಕಾವ್ಯಗಳು ನೋಡ್ತಾ ಇರ್ತೀವಿ, ನಮ್ಮ ಮಹಾಕಾವ್ಯಗಳನ್ನು ಬರೀಬೇಕಾದ್ರೆ ತನ್ನದೇ ಆದಂಥ ಒಂದು ರೂಲ್ ಇದೆ, ಒಂದು ಫಾರ್ಮ್ ಇದೆ. ಆ ಫಾರ್ಮನ್ನು ನಾವು ಇವತ್ತು ಸ್ಟಡಿ ಮಾಡ್ತಾ ಹೋಗಬೇಕು. ಫಾರ್ ಎಕ್ಸಾಂಪಲ್, ಈ ಲಿಟ್ರರಿ ಫಾರ್ಮ್ಸಲ್ಲಿ ನಾವು ತುಂಬ ಫಾರ್ಮ್ಸ್ಗಳನ್ನು ನೋಡ್ತೀವಿ. ಅದರಲ್ಲಿ ಕೆಲವೊಂದು ಎಕ್ಸಾಂಪಲನ್ನು ಹಾಗೆ ನಾನು ಬರೆದಿದ್ದೀನಿ. ಅದರಲ್ಲಿ ಮುಖ್ಯವಾಗಿರುವಂಥದ್ದು poetry, prose, drama, novel, short story ಅಥವಾ ಎಸ್ಸೆ ಮತ್ತು ಮುಂತಾದವುಗಳೆಲ್ಲ ಬರುತ್ತೆ. ಈಗ ಮೊದಲನೇದ್ದು ಯಾವುದಂದರೆ ಅದು ಲೆಜೆಂಡ್ ಅಂದರೆ ನೋಡೋಣ ಏನಿದು ಲೆಜೆಂಡ್ ಅಂತ. ಲೆಜೆಂಡನ್ನು ನಾವು ನೋಡ್ತಾ ಇರ್ತೀವಿ. ಒಬ್ಬ ಗ್ರೇಟೆಸ್ಟ್ ಹೀರೋ ಇವನು ಒಬ್ಬ ಟ್ರೆಡಿಷ್ನಲ್ ಸ್ಟೋರಿಯಲ್ಲಿ ಕಾಣ್ತಾನೆ. ಹಾಗೆ ಈಗ ನಮ್ಮ ಒಂದು ರಾಮಾಯಣ ಮಹಾಭಾರತಗಳಲ್ಲಿದ್ದಾಗ ಆ ಲೆಜೆಂಡ್ ಕ್ಯಾರೆಕ್ಟರ್ ಆದಂಥ ರಾಮನ್ನ ನೋಡ್ಬೋದು, ರಾಮನನ್ನು, ಲಕ್ಷ್ಮಣನನ್ನು ನೋಡ್ಬೋದು. ಹಾಗೆ ನಾವು ಈ ಮಹಾಭಾರತಗಳಲ್ಲಿ ಪಾಂಡವರನ್ನು ನೋಡ್ಬೋದು, ಲೆಜೆಂಡ್ ಭೀಮನ್ನ ನೋಡ್ಬೋದು, ಅರ್ಜುನರನ್ನು ನೋಡ್ಬೋದು. ಹೀಗೆ ಈ ರೀತಿ ಆಗಿರುವಂಥ ಒಂದು ಕ್ಯಾರೆಕ್ಟರ್ಗಳಿಗೆ ನಾವು ಲೆಜೆಂಡ್ ಅಂತ ಕರಿತೀವಿ. ಇವುಗಳನ್ನು ಹೆಚ್ಚಾಗಿ ಎಲ್ಲೆಲ್ಲಿ ನೋಡ್ಬೋದು ಅಂತಂದರೆ, ಯಾವ ರೀತಿ ಫಾರ್ಮಲ್ಲಿ ನೋಡ್ಬೋದು ಅಂದರೆ, ಒಂದು ಟ್ರೆಡಿಷ್ನಲ್ ಸ್ಟೋರಿಗಳಲ್ಲಿ ನೋಡ್ಬೋದು, ಇಲ್ಲ ನಮ್ಮ ಒಂದು ಹಿಸ್ಟ್ರಿಯಲ್ಲಿ ನೋಡ್ಬೋದು, ಅಥವಾ ಈ ಹಿಸ್ಟ್ರಿ ಮತ್ತು ಈ ಟ್ರೆಡಿಷ್ನಲ್ ಫಾರ್ಮನ್ನು ಮಿಕ್ಸ್ ಆಗಿರುವಂಥ ಒಂದು ಫಾರ್ಮ್ಗಳಲ್ಲೆಲ್ಲ ನಾವು ನೋಡ್ಬೋದು. ಇಲ್ಲಿ ಇದರಲ್ಲಿ ಏನಿರುತ್ತೆ ಅಂದರೆ ಒಂದು ಮಿಕ್ಸಿಂಗ್ ಇರುತ್ತೆ. ಏನಂತಂದರೆ ಒಂದು ಫ್ಯಾಕ್ಟ್ ಇರುತ್ತೆ, ಹಿಂದೆ ನಡೆದಂಥ ಒಂದು ಇತಿಹಾಸನ ತಗೊಂಡ್ರೆ ಆ ವ್ಯಕ್ತಿಯ ಒಂದು ಫ್ಯಾಕ್ಟ್ ನೈಜತೆಯೂ ಇರುತ್ತೆ. ಹಾಗೆ ಅದನ್ನು ನಾವು ಕೆಲವೊಂದು ಸ್ಟೋರಿಗಳಲ್ಲಿ ಒಂದು ಇಮ್ಯಾಜಿನೇಷನ್ ಆ ರೂಪನ ಅವನಿಗೆ ಕೊಟ್ಟು ಅವನ ಎಕ್ಸಾಗರೇಟ್ ಮಾಡಿ ಒಂದು ಲೆಜೆಂಡ್, ಒಂದು ಬ್ರೇವ್, ಒಂದು ಸ್ಟ್ರೆಂಥರ್ಡ್ ಪವರ್ ಹೊಂದಿದಂಥ ಒಂದು ವ್ಯಕ್ತಿಯನ್ನಾಗಿ ನಾವು ಅವನ್ನ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತೇವೆ. ಸೊ ಇಂಥವುಗಳನ್ನೆಲ್ಲ ನಾವು ಲೆಜೆಂಡ್ ಅಂತ ಕರಿತೀವಿ. ಇದರ ಮೇನ್ ಫೀಚರ್ಸ್ ಯಾವುದಂದರೆ ಆಲ್ರೆಡಿ ನಾನು ಹೇಳಿದ್ದೀನಿ, ಹಿಸ್ಟೋರಿಕಲ್ ಅಥವಾ ಸೆಮಿ ಹಿಸ್ಟೋರಿಕಲ್, ನೈಜ ರೂಪದಲ್ಲಾದರೂ ಇರ್ಬೋದು ಅಥವಾ ಒಂದು ಹಿಸ್ಟ್ರಿ, ಒಂದು ಇಮ್ಯಾಜಿನೇಷನ್ ರೂಪದಲ್ಲಾದರೂ ನಾವು ಅವನನ್ನು ವರ್ಣನೆ ಮಾಡ್ಬೋದು, ಅವನ ಬಗ್ಗೆ ಹೇಳ್ಬೋದು. ಹಾಗೆ ಇವೊಬ್ಬ ಏನು ಇವನ ಕೆಲಸ ಏನೇನು ಮಾಡಿ ಇವನು ಫೇಮಸ್ ಆಗಿರ್ತಾನಂದರೆ, ಯಾಕೆ ಇವನನ್ನು ನಾವು ಲೆಜೆಂಡ್ ಅಂತ ಕರಿತೀವಿ ಅಂದರೆ, ಒಂದು ಹೀರೋಯಿಕ್ ಡೀಡ್ಸ್, ಅಂದರೆ ಒಬ್ಬ ಹೀರೋ ಏನು ಮಾಡ್ತಾನೆ ಕಾರ್ಯಗಳು, ಒಳ್ಳೆಯ ಕಾರ್ಯಗಳು ಅದನ್ನು ಮಾಡಿರ್ತಾನೆ. ಹಾಗೆ ಮೋರಲ್ ನೈತಿಕ ವ್ಯಾಲ್ಯೂಸ್ಗಳು ಅವನಲ್ಲಿರುತ್ತೆ. ಹಾಗೆ ಇವನಿಗೆ ನಾನು ಈಗಾಗಲೇ ಹೇಳಿದ್ದೀನಿ, ಇವರನ್ನು ನಾವು ಒಂದು ನೈಜ ಅಂದರೆ ಇತಿಹಾಸದಲ್ಲಿ ನೋಡ್ಬೋದು, ಇಲ್ಲ ಒಂದು ಮಿತ್, ಒಂದು ಕತೆಗಳಲ್ಲಿ, ದಂತಕಥೆಗಳಲ್ಲಿ ನೋಡ್ಬೋದು. ಇದನ್ನು ಹೆಚ್ಚು ನಾವು ಯಾವ ರೀತಿ ಕಾಣ್ತೀವಿ ಅಂದರೆ ಓರಲ್ ಟ್ರೆಡಿಷನ್ಗಳಲ್ಲಿ, ಅಂದರೆ ಒಬ್ಬ ವ್ಯಕ್ತಿ ಇನ್ನೊಬ್ಬರ ಬಗ್ಗೆ ಹೇಳ್ತಾ ಹೋಗ್ತಾನೆ. ನಮ್ಮ ರಾಮಾಯಣ, ಮಹಾಭಾರತಗಳು ಅದು ಒಂದು ಕಾಲದಲ್ಲಿ ನೈಜವಾಗಿ ಇತ್ತು ಅಂತ ಹೇಳ್ತೇವೆ. ಹಾಗೆ ಅದನ್ನು ನಾವು ಒಂದು ಮಿತ್ತು, ದಂತಕಥೆಗಳ ಮೂಲಕ ಅವನನ್ನು ವರ್ಣನೆ ಮಾಡ್ತಾ ಅವನ ಒಳ್ಳೆಯ ಕಾರ್ಯಗಳನ್ನು, ಒಳ್ಳೆಯ ಕೆಲಸಗಳನ್ನು, ಅವನು ಮಾಡಿದಂಥ ಒಳ್ಳೆತನವನ್ನು ನಾವು ಹೊಗಳ್ತಾ ಹೋಗ್ತೀವಿ. ಇಂಥ ಒಂದು ಕ್ಯಾರೆಕ್ಟರ್ಗಳು ಇವೆಲ್ಲ ಲೆಜೆಂಡ್ ಕ್ಯಾರೆಕ್ಟರ್ಗಳಂತ ಬರುತ್ತೆ. ಇಲ್ಲಿ ಏನಾದರೂ ಇರ್ಬೋದು ಅಂದರೆ ಒಂದು ನ್ಯಾಷನಲ್ ಆ್ಯಂಡ್ ಕಲ್ಚರಲ್ ಇಂಪಾರ್ಟೆನ್ಸನ್ನು ಬಳಸ್ತೇವೆ. ಯಾಕಂದರೆ ಈಗ ರಾಮ ಅನ್ನೋ ಒಂದು ಕ್ಯಾರೆಕ್ಟ್ರು ಒಂದು ಭಾರತವನ್ನು ಒಂದು ರೀಪ್ರೆಸೆಂಟ್ ಮಾಡುವಂಥ ಕ್ಯಾರೆಕ್ಟ್ರು. ಈ ರೀತಿ ಒಂದು ಕಲ್ಚರ್, ಅದರ ಜೊತೆ ಒಂದು ಕಲ್ಚರನ್ನೇ ನಾವು ನೋಡ್ಬೋದು. ಸೊ ಇಂಥ ಒಂದು ಕ್ಯಾರೆಕ್ಟರ್ಗಳನ್ನು ಮೋಸ್ಟ್ ನಾವು ಈ ಲೆಜೆಂಡ್ ಕ್ಯಾರೆಕ್ಟರ್ಗಳನ್ನಾಗಿ ನೋಡ್ತೇವೆ. ಇವ್ರನ್ನ ನಾವು ಲೆಜೆಂಡ್ ಅಂತ ಕರಿತೇವೆ. ಸೊ ಇಂಗ್ಲೀಷ್ ಲಿಟ್ರೇಚರ್ಗಳಲ್ಲಿ ಇಂಥ ಒಂದು ಲೆಜೆಂಡ್ ಯಾರು ಅಂತಂದರೆ ಕಿಂಗ್ ಅರ್ಥರ್ ಅಂತ. ಅವನ King Arthur and the Knights of the Round Table ಅನ್ನೋ ಒಂದು ಬುಕ್ಕಿನಲ್ಲಿ ಈ ಕಿಂಗ್ ಅರ್ಥರ್ನನ್ನು ವರ್ಣಿಸಲಾಗಿದೆ. ಇವನನ್ನು ನಾವು ಒಂದು ಲೆಜೆಂಡ್ ಆಫ್ ಬ್ರಿಟಿಷ್ ಕಲ್ಚರ್ ಅಂತ ಕರಿತೇವೆ. ಯಾಕೆ ಅಂದರೆ ಐಡಿಯಲ್ ಕಿನ್ಶಿಪ್, ಇವನು ಒಬ್ಬ ರಾಜ ಅಂತಂದರೆ ಒಂದು ಆದರ್ಶವನ್ನು ಹೊಂದಿದಂಥ ಒಬ್ಬ ರಾಜ ಹಾಗೂ ಒಬ್ಬ ಹೀರೋ ಇರೋದ್ರಿಂದ ಇವನನ್ನು ಒಂದು ಲೆಜೆಂಡ್ ಅಂತ ಕರಿತೀವಿ. ಹಾಗೆ ರಾಬಿನ್ ಹುಡ್ ಅಂತ ಇನ್ನೊಂದು ಬರುತ್ತೆ. ಈ ರಾಬಿನ್ ಹುಡ್ಡು ಇವನು ಯಾವುದೇ ಒಬ್ಬ ರಾಜನಲ್ಲ, ಯಾವುದೇ ಒಬ್ಬ ಶ್ರೀಮಂತನಲ್ಲ, ಆದರೆ ಇವನು ಒಬ್ಬ ದರೋಡೆಕೋರ, ಒಬ್ಬ ಕಳ್ಳ, ರಾಬರ್ ಇವನು. ಅದಕ್ಕೆ ರಾಬಿನ್ ಹುಡ್ ಅಂತ ಕರೀತಾರೆ. ಆದರೆ ಇವನನ್ನು ಸಹ ನಾವು ಒಂದು ಲೆಜೆಂಡ್ ಅಂತ ಯಾಕೆ ಕರಿತೀವಿ ಅಂದರೆ, ಇವನು ಏನು ಮಾಡ್ತಾ ಇರ್ತಾನಂದರೆ steals from rich to help the poor. ಈ ಶ್ರೀಮಂತರ ಮನೆಯಿಂದ ಕದ್ದು ಹಣ ಬಂಗಾರ, ವಜ್ರ ಎಲ್ಲ ಮೋಸ್ಟ್ ಆಫ್ the ವೆಲ್ತನ್ನು ಕಳ್ಳತನ ಮಾಡಿ ಇವನು ಬಡವರಿಗೆ ಹಂಚ್ತಾ ಇರ್ತಾನೆ. ಸೊ ಅದಕ್ಕಾಗಿ ಇವನನ್ನು ಬ್ರಿಟಿಷ್ ಲಿಟ್ರೇಚರಲ್ಲಿ ಒಬ್ಬ ಲೆಜೆಂಡ್ ಅಂತ ಕರೀತಾನೆ, ರಾಬಿನ್ ಹುಡ್ ಅಂತ. ಹಾಗೆ Saint George and the Dragon ಅಂತ ಬರುತ್ತೆ. ಸೊ ಈ Saint George and the Dragon ಏನಂದರೆ ಇವನೊಬ್ಬ ಬ್ರೇವರ್, ಅಂದರೆ ತುಂಬ ಧೈರ್ಯಶಾಲಿ ಇವನು ಸೇಂಟ್ ಜಾರ್ಜು, ಒಂದು ದೈವ ಭಕ್ತಿಯನ್ನು ಹೊಂದಿದವನು, ದೈವ ಶಕ್ತಿಯನ್ನು ಹೊಂದಿದವನು. ಇವನು ಏನು ಮಾಡ್ತಾನಂದರೆ ಒಂದು ಈ ಇವಿಲ್ ಎಸ್ಪೆಷಲಿ ಏನಂತಂದರೆ ಈ ಡ್ರ್ಯಾಗನ್ ಇರುತ್ತೆ, ಯಾವುದಂದರೆ ಇದು ಒಂದು ರಾಕ್ಷಸ ಡ್ರ್ಯಾಗನ್ ಇರುತ್ತೆ, ಇದನ್ನು ಸೋಲಿಸ್ತಾನೆ ತನ್ನ ಶಕ್ತಿಯಿಂದ. ಸೊ ಅದಕ್ಕಾಗಿ ಅವನನ್ನು ಲೆಜೆಂಡ್ ಅಂತ ಕರಿತೀವಿ. ಹಾಗೆ ಪಾಸ್ಟಸ್, ಡಾಕ್ಟರ್ ಪಾಸ್ಟ್ ಅಂತ ಬರ್ತಾನೆ, ಪಾಸ್ಟಸ್ ಅಂತ ಕರಿತೀವಿ ಅವನಿಗೆ. ಇವನು ಏನಂದರೆ ತನ್ನ ಜ್ಞಾನಕ್ಕಾಗಿ, knowledge at the cost of soul, ಅವನೇನು ಮಾಡ್ತಾನಂದರೆ ತನ್ನ ಒಂದು ಲಸ್ಟ್, ತನ್ನಲ್ಲಿರ್ತಕ್ಕಂಥ ಆಸೆಗಾಗಿ ತನ್ನ ಜ್ಞಾನವನ್ನು ತನ್ನನ್ನೇ ಮಾರ್ಕೊಳ್ತಾನೆ. ಹಾಗೆ ಮುಂದೆ ಒಂದು ಇವಿಲ್ ಆಗಿ ಹೇಗೆ ಕನ್ವರ್ಟ್ ಆಗ್ತಾನೆ ಅನ್ನೋದನ್ನು ಒಂದು ಸ್ಟೋರಿಯಲ್ಲಿ ನಾವು ನೋಡ್ಬೋದು. ಹಾಗೆ ಬೀವುಲ್ಫ್, ನಾವು ಈಗ ಆಲ್ರೆಡಿ ನಾನು ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾವುದಂದರೆ ಓಲ್ಡ್ ಇಂಗ್ಲೀಷ್ ಪೀರಿಯಡ್ ಅಂತ ವಿಡಿಯೋದಲ್ಲಿ ಹಾಕಿದಲ್ಲಿ ಆಗ ಒಂದು ತುಂಬ ಇಂಪಾರ್ಟೆಂಟ್ ಆದಂತಹ ಒಂದು ಎಪಿಕ್ ಬರುತ್ತೆ ಓಲ್ಡ್ ಇಂಗ್ಲೀಷಲ್ಲಿ, ಅದು ಯಾವುದಂದರೆ ಬೀವುಲ್ಫ್ ಅಂತ. ಈ ಬೀವುಲ್ಫ್ ಅನ್ನೋ ಒಂದು ಕ್ಯಾರೆಕ್ಟರ್ ಏನಂದರೆ ಇವನು ಒಬ್ಬ ಹೀರೋ, ಇವನು ತುಂಬ ಬ್ಯಾಟಲ್ಗಳನ್ನು, ವಾರ್ಗಳನ್ನು ಮಾಡ್ತಾನೆ. ಹಾಗೆ ಈ ಮಾನ್ಸ್ಟರ್ ರಾಕ್ಷಸನ್ನೆಲ್ಲ ಸೋಲಿಸ್ತಾನೆ. ಅಲ್ಲಿ ರಾಕ್ಷಸಿಗಳು ಇರ್ತವೆ ಮತ್ತು ರಾಕ್ಷಸನೂ ಇರ್ತವೆ. ಸೊ ಗ್ರ್ಯಾಂಡೆಲ್ ಅಂತ ಬರುತ್ತೆ ಕ್ಯಾರೆಕ್ಟರು, ಅದನ್ನು ಸೋಲಿಸ್ತಾನೆ. ಸೊ ಇದಕ್ಕಾಗಿ ಇವ್ರನ್ನ ನಾವು ಲೆಜೆಂಡ್ ಅಂತ ಕರಿತೇವೆ. ಹಾಗೆ ನೆಕ್ಸ್ಟ್ ಲಿಟ್ರರಿ ಫಾರ್ಮ್ ಯಾವುದಂದರೆ Lyric ಅಂತ. ಈ Lyric ಏನಂತಂದರೆ ಇದೊಂದು ಶಾರ್ಟ್ ಪೋಯಮ್. ಇದು ಏನನ್ನು ಎಕ್ಸ್ಪ್ರೆಸ್ ಮಾಡುತ್ತೆ ಅಂದರೆ ನಮ್ಮ ಎಮೋಷನ್ಸನ್ನು, ಪರ್ಸ್ನಲ್ ಎಮೋಷನ್ಸನ್ನು ಎಕ್ಸ್ಪ್ರೆಸ್ ಮಾಡುತ್ತೆ. ಅದು ಯಾವುದಂದರೆ ಒಂದು ಮ್ಯೂಸಿಕಲ್ ರೂಪದಲ್ಲಿ ಎಕ್ಸ್ಪ್ರೆಸ್ ಮಾಡುತ್ತೆ. ಒಂದು ಪೋಯಮನ್ನು ಹೋದಾಗ ನಮ್ಗೆ ಯಾವುದೋ ಒಂದು ಮ್ಯೂಸಿಕ್ ಥರ ಒಂದು ಸೆನ್ಸ್ ಆಗ್ತಾ ಇರುತ್ತೆ, ಹಾಗೂ ಒಬ್ಬ ವ್ಯಕ್ತಿಯಲ್ಲಿರ್ತಕ್ಕಂಥ ಭಾವನೆಗಳನ್ನು ಅದು ಎಕ್ಸ್ಪ್ರೆಸ್ ಮಾಡ್ತಾನೆ ಹೋಗ್ತಾ ಇರುತ್ತೆ. ಸೊ ಇಂಥದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಈ Lyric ಅಂತ ಕರಿತೀವಿ. ಇದರ ಮೇನ್ ಫೀಚರ್ಸ್ ಹೇಗಿರುತ್ತೆ ಅಂದರೆ ಇದು ಶಾರ್ಟ್ ಇರುತ್ತೆ, ಪರ್ಸ್ನಲ್ ಇರುತ್ತೆ, ಇದರಲ್ಲಿ ಒಂದು ಮ್ಯೂಸಿಕಲ್ ಸೆನ್ಸು ನಮಗೆ ಅರ್ಥ ಆಗ್ತಾ ಇರುತ್ತೆ. ಸಬ್ಜೆಕ್ಟಿವಿಟಿ ಅಂದರೆ ಪರ್ಸ್ನಲ್, ತನಗೆ ಒಬ್ಬ ವ್ಯಕ್ತಿಗೆ ಏನು ಅನಿಸುತ್ತೆ ಅದರ ಬಗ್ಗೆ ಹೇಳ್ತಾ ಹೋಗ್ತಾನೆ. ಇದು ತುಂಬ ಎಮೋಷನ್ಸನ್ನು ಒಳಗೊಂಡಿರುತ್ತೆ. ಯಾವ ರೀತಿ ಎಮೋಷನ್ಸ್ ಅಂದರೆ ಲವ್ ಇರ್ಬೋದು, ಸಾರೋ ಇರ್ಬೋದು, ಈ ನೇಚರ್ ಬಗ್ಗೆ ಪ್ರೀತಿ ಇರ್ಬೋದು, ಈ ರೀತಿ ಅಂದರೆ ವ್ಯಕ್ತಿಯಲ್ಲಿರ್ತಕ್ಕಂಥ ಎಮೋಷನ್ಸ್. ಹಾಗೆ ಈ ಎಕ್ಸಾಂಪಲ್ಗಳನ್ನು ನೋಡ್ತಾ ಬರೋಣ. ಏನಿದು, ಯಾವ ಯಾವ ಇಂಪಾರ್ಟೆಂಟು Lyric ಅಂತಂದರೆ ಇಲ್ಲಿ ಒಂದು ಕೆಲವೊಂದು ಲಿರಿಕ್ಗಳನ್ನು ನಾನು ಬರೆದಿದ್ದೀನಿ. She walks in a beauty ಅಂತ ಬರೀತಾರೆ, ಯಾರಂದರೆ ಲಾರ್ಡ್ ಬೈರನ್. ಈ ಲಾರ್ಡ್ ಬೈರನ್ ಈ ಒಂದು Lyric ಪೋಯಮನ್ನು ಬರೀತಾರೆ, ಒಂದು ಶಾರ್ಟ್ Lyric ಪೋಯಮು. ಇದರಲ್ಲಿ ಏನಿರುತ್ತೆ ಅಂತಂದರೆ ಅವನು praises inner and outer beauty, ತನ್ನಲ್ಲಿ ಒಳಗಡೆ ಇರ್ತಕ್ಕಂಥ ಮನುಷ್ಯನ ಒಳಗಡೆ ಇರುವಂಥ ಬ್ಯೂಟಿಯನ್ನು ಮತ್ತು ಎಕ್ಸ್ಟರ್ನಲ್ ಆಗಿ ಕಾಣುವಂತಹ ಬ್ಯೂಟಿಯನ್ನು, ಫಿಸಿಕಲ್ ಬ್ಯೂಟಿಯನ್ನು ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾನೆ. ಹಾಗೆ ವರ್ಡ್ಸ್ವರ್ತ್ ಅವರ ವೆರಿ ಇಂಪಾರ್ಟೆಂಟ್ ಒಂದು Lyric ಪೋಯಮ್ ಯಾವುದಂದರೆ ಟು the ಕಕ್ಕು ಅಂತ.
ಈ ಕಕ್ಕುದಲ್ಲಿ ಏನನ್ನು ನೋಡ್ಬೋದು ಅಂದರೆ, ಒಂದು ಕಕ್ಕು ಅನ್ನೋದು ಒಂದು ಬರ್ಡು. ಈ ಬರ್ಡು ಅವನಿಗೆ ಹಾಗೆ ಓಡಿಸುವ ತನಗೆ ಕೇಳಿಸ್ತಾ ಇರುತ್ತೆ, ಸಮೀಪ ಕೇಳಿಸ್ತಾ ಇರುತ್ತೆ, ದೂರದಿಂದ ಕೇಳಿಸ್ತಾ ಇರುತ್ತೆ. ಅದು ಏನು, ಅದರ ರಹಸ್ಯ ಏನು, ಯಾಕೆ ಇಷ್ಟು ಇದು ಚೆನ್ನಾಗಿ ಹಾಡುತ್ತೆ ಅನ್ನೋದರ ಅದರ ಬೆನ್ನು ಹತ್ತಿ ಅವನು ಹುಡುಕ್ತಾ ಹೋಗ್ತಾನೆ. ತನ್ನ ಚೈಲ್ಡ್ಹುಡ್ ಅಂದರೆ ಒಂದು ತನ್ನ ಒಂದು ಬಾಲ್ಯದಿಂದಲೇ ಅದನ್ನು ಪ್ರಾರಂಭಿಸ್ತಾನೆ. ಅದನ್ನು ಹುಡುಕ್ಲಿಕ್ಕೆ ಏನಿದು, ಇದು ಇಷ್ಟು ಸುಂದರವಾಗಿ ಹೇಗೆ ಹಾಡಲಿಕ್ಕೆ ಸಾಧ್ಯ ಅನ್ನೋದನ್ನು ಒಂದು ಸರ್ಚ್ ಆಫ್ ಆ ಒಂದು ಎಕ್ಸಿಸ್ಟೆನ್ಸ್ ಆಫ್ ಕಕ್ಕು ಜೊತೆ ಹೋಗ್ತಾ ಇರ್ತಾನೆ. ಹಾಗೆ ಅವನಿಗೆ ಅದು ಕೊನೆಗೂ ಸಹ ಕಾಣದೇ ಇರುವಂಥ ಕಾಣಲ್ಲ ಅದು. ಸೊ ಅದು ಒಂದು ಅವನಿಗೆ ನೆನಪಾಗಿರುತ್ತೆ, ಉಳಿಯುತ್ತೆ. ಹಾಗೆ ಒಂದು ಹಾರ್ಮೋನಿಯಸ್ ಒಂದು ರಿಲೇಷನ್ಶಿಪ್ ಅವನ ಮೆಮ್ರಿಯಲ್ಲಿ ಹಾಗೆ ಅದು ಉಳಿಯುತ್ತೆ. ಸೊ ಇದನ್ನು ನಾವೇನು ಮಾಡ್ತೀವಿ ಅಂದರೆ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತೀವಿ ಈ ಪೋಯಮಲ್ಲಿ. ಹಾಗೆ ಶೇಕ್ಸ್ಪಿಯರ್ಸ್ನ ಸಾಂಗ್ಸ್ಗಳೆಲ್ಲ ಬರ್ತವೆ. ಅದರಲ್ಲಿ ಏನು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್ ಅಂತಂತಂದರೆ ಅವು ತುಂಬ ಎಮೋಷನ್ಸನ್ನು ಎಕ್ಸ್ಪ್ರೆಸ್ ಮಾಡ್ತವೆ ಆ ಇವರಲ್ಲಿ ಶೇಕ್ಸ್ಪಿಯರ್ ಬರೆದಂಥ ಕೆಲವೊಂದು ಲಿರಿಕ್ಗಳಲ್ಲಿ. ಹಾಗೆ ಈ ಜಾನ್ ಡನ್ ಬರ್ತಾನೆ. ಜಾನ್ ಡನ್ ಈ ಮೆಟಾಫಿಸಿಕಲ್ ಪೋಯೆಟ್ಟು, ಇವನು ತುಂಬ ವಂಡರ್ಫುಲ್ ಆದಂತಹ ಕೆಲವೊಂದು ಈ ಲಿರಿಕನ್ನು ಬರೀತಾನೆ. ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ತುಂಬ ಬೆಸ್ಟು, ಒಳ್ಳೆ ರೀತಿಯಾದಂಥ ಒಂದು ಎಮೋಷನ್ಸನ್ನು ಎಕ್ಸ್ಪ್ರೆಸ್ ಮಾಡುವಂತಹ Lyric ಯಾವುದಂದರೆ sweetest love I do not go ಅಂತ. ಇದರಲ್ಲಿ ಏನಿದೆ ಅಂದರೆ, ಒಬ್ಬ ವ್ಯಕ್ತಿ ನಮ್ಮಿಂದ ದೂರ ಹೋದಾಗೂ, ಲವ್ವರ್ ಇರ್ಬೋದು, ಒಬ್ಬ ಬೇಕಾದಂಥ ವ್ಯಕ್ತಿ ದೂರ ಇದ್ದಾಗೂ ಆ ಪ್ರೀತಿ ಕಡಿಮೆ ಆಗಲ್ಲ, ಅದು ಹಾಗೇ ಇರುತ್ತೆ ಅನ್ನೋದನ್ನು ಎಕ್ಸ್ಪ್ರೆಸ್ ಮಾಡುವಂಥ ಒಂದು Lyric ಇದು. ನೆಕ್ಸ್ಟ್ ಏನಂದರೆ O world, O life, O time ಅಂತ ಇದನ್ನು ವಾಲ್ಟ್ ವಿಟ್ಮನ್ ಬರೀತಾನೆ. ಇದು ಸಹ ಒಂದು ಜೀವನ ಹೇಗೆ ರಿಫ್ಲೆಕ್ಟ್ ಮಾಡುತ್ತೆ ನಮ್ಮನ್ನು, ಒಂದು ನಾವು ಆ ಜೀವನ ನಮ್ಮನ್ನು ಹೇಗೆಲ್ಲ ಕಲಿಸಿಕೊಡುತ್ತೆ, ಹೇಗೆ ನಮ್ಮನ್ನು ಒಂದು ಎಕ್ಸೆಪ್ಟೆನ್ಸಿಯನ್ನು ನಮ್ಮಲ್ಲಿ ಬೆಳೆಸುತ್ತೆ, ಹಾಗೆ ಹೋಪನ್ನು ಮುಂದಿನದಕ್ಕೆ ಯಾವುದು ಹೇಗೆ ನಾವು ಬದುಕಬೇಕು, ಒಂದು ಡ್ರೀಮು, ನಮ್ಮ ಕನಸು, ನಮ್ಮ ಸಾಧನೆಗಾಗಿ ಅನ್ನೋದನ್ನು ಎಕ್ಸ್ಪ್ರೆಸ್ ಮಾಡುತ್ತೆ. ಈ ರೀತಿಯಾಗಿ ಲಿರಿಕನ್ನು ನೋಡ್ಬೋದು. ಇನ್ನು ಹಾಗೆ ಥರ್ಡ್ ಒನ್ ಯಾವುದಂದರೆ ಬ್ಯಾಲೆಡ್ ಅಂತ. ಏನಿದು ಬ್ಯಾಲೆಡ್ ಅಂತಂದರೆ ಇದೊಂದು ನ್ಯಾರೇಟಿವ್ ಪೋಯಮ್. ಈ ಒಂದು ಪೋಯಮಲ್ಲಿ ಒಂದು ಕಥೆಯನ್ನು ಹೇಳ್ತಾ ಹೋಗ್ತೇವೆ. ತುಂಬ ಸಿಂಪಲ್ ಲ್ಯಾಂಗ್ವೇಜಲ್ಲಿ ಒಂದು ಕತೆ, ಅಂದರೆ ಒಂದು ಪೋಯಮ್ ಅಂದರೆ ಜಸ್ಟ್ ಇದು ಒಂದು ಪೋಯಮ್ ಆಗಿರಲ್ಲ, ಇಲ್ಲೊಂದು ಕಥೆನೇ ಇರುತ್ತೆ. ಅದರಲ್ಲಿ ಒಂದು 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 ಇತಿಹಾಸ ಇರುತ್ತೆ, ಇಲ್ಲ ಒಬ್ಬ ವ್ಯಕ್ತಿ ಬಗ್ಗೆ ಇರುತ್ತೆ, ಇಲ್ಲ ಇದು ಒಂದು ನೇಚರ್ ಬಗ್ಗೆ ಇರುತ್ತೆ, ನಮ್ಮ ಸಂಪ್ರದಾಯದ ಬಗ್ಗೆ ಇರುತ್ತೆ. ಹೀಗೆ ಒಂದು ಬ್ಯಾಲೆಡಲ್ಲಿ ಒಂದು ಕತೆ ಮೂಲಕ ಒಂದು ಪೋಯಮನ್ನು ಹೇಳ್ತಾ ಹೋಗ್ತೇವೆ. ಇದು ನಾನೀಗ ಆಲ್ರೆಡಿ ಹೇಳಿದ್ದೀನಿ. ಏನನ್ನು ಎಕ್ಸ್ಪ್ರೆಸ್ ಮಾಡ್ಬೋದು ಅಂದರೆ ಇದು ಒಂದು ಲವ್ ಇರ್ಬೋದು, ಇದ್ರ ಲವ್ ಬಗ್ಗೆ ಹೇಳ್ಬೋದು, ಇಲ್ಲ ಟ್ರ್ಯಾಜಿಡಿ ಒಂದು ದುಃಖಾಂತದ ಬಗ್ಗೆ ಹೇಳ್ಬೋದು, ಇಲ್ಲ ಅಡ್ವೆಂಚರ್ ಸಾಧನೆಯ ಬಗ್ಗೆನೂ ಹೇಳ್ತಾ ಹೋಗ್ಬೋದು. ಸೊ ಇಲ್ಲಿ ಫೀಚರ್ಸ್ ಆಫ್ ಬ್ಯಾಲೆಡ್ ಏನಂತಂದ್ರೆ ಲಕ್ಷಣಗಳು, ಒಂದು story telling kind of a poem ಇದು. ಇದು ತುಂಬ ಸಿಂಪಲ್ ಡಿಕ್ಷನ್, ಅಂದರೆ ಲ್ಯಾಂಗ್ವೇಜ್ ಎಲ್ಲ ತುಂಬ ಸಿಂಪಲ್ ಇರುತ್ತೆ. ಇದನ್ನು ನಾವು ಕ್ವಾಟ್ರೇನಲ್ಲೂ ಬಳಸ್ತೇವೆ. ಕ್ವಾಟ್ರೇನ್ ಅಂತಂದರೆ 4 ಲೈನನ್ನ ಒಂದು ಮೂರು ಸ್ಟಾಂಜಾಗಳು, ಇದಕ್ಕೆ ಕ್ವಾಟ್ರೇನ್ ಅಂತ ಕರಿತೀವಿ ಇಂಗ್ಲೀಷಲ್ಲಿ. ಇಲ್ಲಿ ಕೆಲವೊಂದು ವರ್ಡ್ಸ್ಗಳು, ಕೆಲವೊಂದು ಸೆಂಟೆನ್ಸ್ಗಳು ಏನಾಗ್ತಾ ಇರ್ತವೆ ಅಂದರೆ ರಿಪೀಟ್ ಆಗ್ತಾ ಇರ್ತವೆ. ರಿಪಿಟೇಷನ್, ಇದಕ್ಕೆ ರಿಪ್ರೇನ್ ಅಂತ ಕರಿತೀವಿ. ಅದು ಮತ್ತೆ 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 ಬರ್ತಾನೆ ಇರುತ್ತೆ, ಕೊನೆಯಲ್ಲಿ ಇಲ್ಲ ಮೊದಲು ಬಿಗಿನಿಂಗಲ್ಲಿ ಬರ್ತಾ ಇರುತ್ತೆ. ಸೊ ಇದು ಓರಲ್ ಒರಿಜಿನ್. ನಾವು ಹೆಚ್ಚು ಬ್ಯಾಲೆಡನ್ನು ಹೇಗೆ ಬಳಸ್ತೀವಿ ಅಂದರೆ ನಾವು ನೋಡ್ತೇವೆ ಅದು ತುಂಬ ರಿಟರ್ನ್ ಫಾರ್ಮಲ್ಲಿ ಇಲ್ಲ. ಈ ಬ್ಯಾಲೆಡ್ ಅಂದರೆ ನಮ್ಮ ಕನ್ನಡದಲ್ಲಿ ಹೇಳೋದಾದರೆ ಜನಪದ ಅಂತ, ಅಂದರೆ ಜನರ ಒಂದು ಪದ. ಇದು ಬರೀ ಬಾಯಿ ಮಾತಿನಿಂದ ಇನ್ನೊಬ್ಬರಿಗೆ ತಲುಪ್ತಾ ಹೋಗುತ್ತೆ. ಸೊ ಇದಕ್ಕೆ ನಾವು ಬ್ಯಾಲೆಡ್ ಅಂತ ಕರಿತೇವೆ. ಅಂಥ ಒಂದು ಇಂಗ್ಲೀಷಲ್ಲಿ ತುಂಬ ಇಂಪಾರ್ಟೆಂಟ್ ಬ್ಯಾಲೆಡ್ಸ್ ಯಾವ್ಯಾವ ಅಂತಂದರೆ the Rime of Ancient Mariner ಅಂತ ಎಚ್.ಟಿ. ಕಾಲ್ರಿಜ್ ಬರೆದಂತಹ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಬ್ಯಾಲೆಡ್ ಇದು. ಇದರಲ್ಲಿ ಏನಂತಂತಂದರೆ ಒಂದು ಅಲ್ಬೆಟ್ರಾಸ್ ಅಂತ ಒಂದು ಪಕ್ಷಿ ಇರುತ್ತೆ, ಒಬ್ಬ ಸೇಲರ್ ಇರ್ತಾನೆ, ನಾವಿಕ. ಅವನು ಏನಾಗುತ್ತಂದರೆ ತುಂಬ ಅವನು ಒಂದು ಸೇಲ್ ಅಂದರೆ ಒಂದು ಸಮುದ್ರದಲ್ಲಿ ಒಂದು ಯಾನ ಮಾಡ್ತಾ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಯಾರೂ ಇರಲ್ಲ. ಅವನಿಗೊಂದು ಬರ್ಡ್ ಸಿಗುತ್ತೆ. ಆ ಬರ್ಡ್ ಜೊತೆ ತುಂಬ ಪ್ರೀತಿಯಿಂದ ಅದರ ಅಂದರೆ ಅದು ಒಂದು ಕಂಪ್ನಿಯಾಗಿ ಅವನ ಜೊತೆ ಇರುತ್ತೆ, ತುಂಬ ಬರ್ತಾ ಇರುತ್ತೆ, ಕೂತ್ಕೊಳ್ತಾ ಇರುತ್ತೆ, ಅವನಿಗೇನೋ ಒಂದು ಕಂಪ್ನಿ ಅನ್ನಿಸ್ತಾ ಇರುತ್ತೆ. ಆಮೇಲೆ ಅವನಿಗೆ ಒಂದು ಸಾರಿ ಏನಾಗ ಮಾಡ್ತಾನಂದರೆ ಅವನು ಆ ಬರ್ಡನ್ನು ಕೊಂದಾಕ್ಬಿಡ್ತಾನೆ, ಅಲ್ಬೆಟ್ರಾಸ್ ಅನ್ನೋ ಬರ್ಡನ್ನು. ಆವಾಗ ಏಕಾಂಗಿ ಆಗ್ತಾನೆ, ತನ್ನ ದುಃಖನ ಎಕ್ಸ್ಪ್ರೆಸ್ ಮಾಡ್ತಾನೆ. ಆ ಒಂದು ಕಥೆಯನ್ನು ನಾವು ಈ ಒಂದು ರೈಮ್ ಆಫ್ ಎನಿಸಿಯಂಟ್ ಮಾರಿನಲ್ಲಿ ನೋಡ್ಬೋದು. ಹಾಗೆ ಜಾನ್ ಕೀಟ್ಸ್ ಬರೆದಂಥ ಇನ್ನೊಂದು ಇಂಪಾರ್ಟೆಂಟ್, ತುಂಬ ಬೆಸ್ಟ್ ಅಂತಂದರೆ ತುಂಬ ಇವನು ಒಂದು ಮಾಸ್ಟರ್ ಪೀಸ್ ಅಂತಲೂ ಹೇಳ್ಬೋದು. ಅದು ಯಾವುದಂದರೆ ಲಾ ಬೆಲ್ಲೆ ಡೇಮ್ ಸೆನ್ಸ್ ಮರ್ಸಿ ಅಂತ. ಇದೊಂದು ಬ್ಯಾಲೆಟ್. ಇಲ್ಲಿ ಒಬ್ಬ ನೈಟ್ ಅಂದರೆ ಒಬ್ಬ ಸೋಲ್ಜರ್, ಅವನು ಒಂದು ಕೇವಲಿರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು, ಬ್ಯೂಟಿಫುಲ್ ಹುಡುಗಿನ ನೋಡ್ತಾನೆ ರಾತ್ರಿ. ನೋಡಿ ಅವಳ ಜೊತೆ ಕೆಲವೊಂದು ಕಾಲ ಕಳೀತಾನೆ. ಆಮೇಲೆ ನೋಡ್ತಾನೆ ಅವಳು ಏನಂದರೆ ಅವನು ಎಲ್ಲೋ ಒಂದು ಬೇರೆ ಕಡೆ ಹೋಗಿ ಬಿದ್ದಿರ್ತಾನೆ, ತನಗೆ ಗೊತ್ತಿಲ್ಲದೆ ಇರುವಂಥ ಒಂದು ಯಾವುದೋ ಒಂದು ಪ್ರದೇಶದಲ್ಲಿ ದೋಚಿರ್ತಾರೆ ಅವನನ್ನು. ಸೊ ಆಗ ಅವನೇನಂತಾನೆ, ಲಾ ಬೆಲೆ ಡೇಮ್ಸೆನ್ಸ್ ಮರ್ಸಿ ಅಂದರೆ ಒಂದು ಕರುಣೆ ಇಲ್ಲದ ಒಬ್ಬ ಸುಂದರವಾದ ಹುಡುಗಿ ಅನ್ನೋ ರೂಪದಲ್ಲಿ ಈ ಪೋಯಮ್ನ ಟೈಟಲನ್ನು ನೋಡ್ಬೋದು. ಸೊ ಹಾಗೆ ನೀವು ಇದನ್ನು ರೆಫರ್ ಮಾಡಿ ಓದಿದರೆ ನಿಮಗೆ ಇನ್ನೂ ತುಂಬ ವಿಷಯ ತಿಳಿಯುತ್ತೆ. ಸೊ ಇದರಲ್ಲಿ ಏನಿದೆ ಅಂದರೆ ಒಂದು knight destroyed by a fairy woman ಅಂತಂದರೆ ಒಬ್ಬ ಬ್ಯೂಟಿಫುಲ್ ವುಮನ್ನಿಂದ ಹೇಗೆ ಅವನು ದೋಚಲ್ಪಟ್ಟ ಅನ್ನೋದನ್ನು ಇದರಲ್ಲಿ ಒಂದು ಸ್ಟೋರಿ ಕಾಣ್ಬೋದು ಈ ಪೋಯಮಲ್ಲಿ. ಹಾಗೆ ಸರ್ ಪ್ಯಾಟ್ರಿಕ್ ಸ್ಪೆನ್ಸ್ ಅವನದು ಏನಂತಂದರೆ ಈ sailor dies obeying a king, ಒಬ್ಬ ರಾಜನ ಆಜ್ಞೆನ ಪಾಲಿಸ್ತಾ ಪಾಲಿಸ್ತಾ ಒಬ್ಬ ಸೇಲರ್, ಒಬ್ಬ ನಾವಿಕ ಹೇಗೆ ಸತ್ತೋಗ್ತಾನೆ ಅನ್ನೋದನ್ನು ಆ ಒಂದು ಸ್ಟೋರಿಯಲ್ಲಿ, ಆ ಪೋಯಮಲ್ಲಿ ಆ ಒಂದು ಸ್ಟೋರಿ ನೋಡ್ಬೋದು. ಹಾಗೆ ಎಡ್ವರ್ಡ್ ಎಡ್ವರ್ಡ್ ಅಂತ ಇಲ್ಲಿ ಒಬ್ಬ ತಂದೆ ಸನ್ ಕನ್ಫೆಸಸ್ ಕಿಲ್ಲಿಂಗ್ ಫಾದರ್, ತಂದೆಯನ್ನು ಒಬ್ಬ ಮಗ ಕೊಂದಾಕ್ತಾನೆ, ಆಮೇಲೆ ಅದನ್ನು ಪಶ್ಚಾತ್ತಾಪ ಪಡ್ತಾನೆ. ಆ ಒಂದು ಪೋಯಮ್ಮು, ಒಂದು ಸ್ಟೋರಿಯನ್ನು ಈ ಪೋಯಮಲ್ಲಿ ಕಾಣ್ಬೋದು. ಹಾಗೆ ಲಾರ್ಡ್ ರ್ಯಾಂಡಲ್ ಅಂತ ಇದು ಒಬ್ಬ ಲವರ್, ಒಬ್ಬಳು ಹುಡುಗಿ ಲವರ್ ಏನು ಮಾಡ್ತಾಳೆ, ಒಬ್ಬ ಹುಡುಗನನ್ನು, ಯಂಗ್ ಹುಡುಗನನ್ನು ಒಂದು ಪಾಯ್ಸನ್ ಕೊಟ್ಟು ಕೊಂದು ಹಾಕ್ತಾಳೆ. ಸೊ ಅದರ ಬಗ್ಗೆ ಇರುವಂಥ ಒಂದು ಪೋಯಮ್ ಇದು. ಸೊ ಹಾಗೆ ನೆಕ್ಸ್ಟು ಏನಂದರೆ ಈ ಸಾನೆಟ್ ಅನ್ನೋದನ್ನು ನೋಡೋಣ. ನಿಮಗೆ ಈಗ ಆಲ್ರೆಡಿ ಗೊತ್ತು, ತುಂಬ ಸಾನೆಟ್ ಪೋಯಮ್ಗಳನ್ನು ಓದ್ತಾನೆ ಬಂದಿದ್ದೀವಿ, SSLCಯಿಂದ ಹಿಡ್ಕೊಂಡು PUCಯಿಂದ ಹಿಡ್ಕೊಂಡು ಡಿಗ್ರಿವರೆಗೂ ಮತ್ತು ಮುಂದೆನೂ ಸಹ ಸಾನೆಟ್ ಪೋಯನ್ನು ತುಂಬ ನೋಡ್ತಾ ಇರ್ತೇವೆ. ಸೊ ಏನಿದು ಸಾನೆಟ್ನ ಇಂಪಾರ್ಟೆನ್ಸ್ ಅಂತಂದರೆ, 14 ಸಾಲಿನ ಒಂದು ಪೋಯಮನ್ನು ನಾವು ಸಾನೆಟ್ ಅಂತ ಕರಿತೀವಿ. 14 ಸಾಲು ಇರುತ್ತೆ. ಆ 14 ಸಾಲು ತುಂಬ ಡಿಫ್ರೆಂಟಾಗಿ ಅದನ್ನು ನೋಡ್ಬೋದು. 3 ಕೈಂಡ್ಸ್ ಆಫ್ ಪೋಯಮ್ಗಳನ್ನು ಈ ರೀತಿ ಸಾನೆಟ್ ನೋಡ್ಬೋದು. ಅಲ್ಲಿ ಶೇಕ್ಸ್ಪಿಯರ್ನ ಸಾನೆಟ್ ಬರುತ್ತೆ, ಪೆಟ್ರಾರ್ಕನ್ ಸಾನೆಟ್ ಬರುತ್ತೆ, ಹಾಗೆ ಸ್ಪೆನ್ಸರಿಯನ್ ಸಾನೆಟ್ ಕೂಡ ಬರುತ್ತೆ. ನಾನು ಹೇಳ್ತೇನೆ ಅದನ್ನು ಒಂದೊಂದಾಗಿ, ಹಾಗೆ ಸ್ವಲ್ಪ ಶಾರ್ಟಾಗಿ ನೋಡ್ತಾ ಹೋಗೋಣ. ಈಗ ನಾವು ಸಾನೆಟ್ ಅಂದರೆ ಒಂದನ್ನು ಅರ್ಥ ಮಾಡ್ಕೊಂಡ್ವಿ. ಏನಿದು ಸಾನೆಟ್ ಅಂದರೆ 14 ಸಾಲಿನ ಒಂದು ಪದ್ಯ ಇದು. ಸೊ ಇದು ಯಾವುದರಲ್ಲಿ ಇದನ್ನು ಬರೀಲಾಗುತ್ತೆ ಅಂದರೆ ಇಯಾಂಬಿಕ್ ಪೆಂಟಾಮೀಟ್ರಲ್ಲಿ ಬರೀಲಾಗುತ್ತೆ. ಏನಿದು ಇಯಾಂಬಿಕ್ ಪೆಂಟಾಮೀಟರ್ ಅಂತಂದರೆ, ಇಲ್ಲಿ ಒಂದು ಫೀಟ್ ಅಂತ ಬರುತ್ತೆ. ಈ ಫೀಟ್ಗಳನ್ನೆಲ್ಲಾಗಿ ನಾವು ಆ ಒಂದು ಪೋಯಮನ್ನು ಬರಿತಾ ಇರಬೇಕಾದ್ರೆ ಅದನ್ನು ಫೀಟ್ಗಳನ್ನಾಗಿ ಕನ್ವರ್ಟ್ ಮಾಡ್ತೇವೆ. ಸೊ ಇಲ್ಲಿ ಒಂದು 10 ಸಿಲಾಬೆಲ್ಸ್ ಇರುತ್ತೆ. ಆ 10 ಸಿಲಾಬೆಲ್ಸ್ ಇರುತ್ತೆ. ಆ 10 ಸಿಲಾಬೆಲ್ ಇದ್ದಾಗ ಈ ಪೋಯಮ್ ಹೇಗೆಂದರೆ ಅನ್ಸ್ಟ್ರೆಸ್ಡ್ ಆ್ಯಂಡ್ ಸ್ಟ್ರೆಸ್ಡ್ ಬೀಟ್ಸ್ಗಳಲ್ಲೆಲ್ಲ ಅದನ್ನು ಡಿವೈಡ್ ಮಾಡ್ತೇವೆ. ಇಲ್ಲಿ ಅನ್ಸ್ಟ್ರೆಸ್ಡ್ ಏನಂದರೆ ಈ poem syllable is followed by unstressed and stressed ಬೀಟಲ್ಲಿ follow ಆಗುತ್ತೆ. ಇದನ್ನೆಲ್ಲ ನಾನು ಮುಂದೆ ಇದಕ್ಕಾಗಿ ಇಯಾಂಬಿಕ್ ಪೆಂಟಾಮೀಟರ್ ಅಂದರೆ ಏನು ಅನ್ನೋದನ್ನು ನಾನು ಒಂದು ವಿಡಿಯೋ ಮಾಡಿ ಹಾಕ್ತೇನೆ, ಹಾಗೆ ತುಂಬ ಡೀಟೇಲ್ ಆಗಿ ಹೇಳ್ತೇನೆ. ಸೊ ಈಗ ಓನ್ಲಿ ಅದರ ಒಂದು ಪದವನ್ನು ನೋಡೋಣ, ಇಯಾಂಬಿಕ್ ಪೆಂಟಾಮೀಟರ್ ಅನ್ನೋದು ಪೋಯಮಲ್ಲಿ ಇರುತ್ತೆ ಅಂತ. ಹಾಗೆ ಇದರಲ್ಲಿ ಒಂದು ಫಿಕ್ಸ್ಡ್ ರೈಮ್ ಇರುತ್ತೆ. ಅಂದರೆ ರೈಮ್ ಸ್ಕೀಮ್ ಏನಿರುತ್ತೆ ಅಂದರೆ, ಈಗ ಶೇಕ್ಸ್ಪಿಯರಿಯನ್ ರೈಮ್ ಸ್ಕೀಮ್ ನೋಡಿದ್ರೆ ಅದು A B A B C D C D E F E F G G ಅಂತ ಬರುತ್ತೆ. ಹಾಗೆ ಪೆಟ್ರಾರ್ಕನ್ ಸಾನೆಟಲ್ಲಿ ರೈಮ್ ಸ್ಕೀಮ್ ತುಂಬ ಡಿಫ್ರೆಂಟ್ ಆಗಿರುತ್ತೆ, ಅದು ಫಿಕ್ಸ್ಡ್ ಆಗಿರುತ್ತೆ. ಹಾಗೆ ಇನ್ನೊಂದೇನೆಂದರೆ ಈ ಸ್ಪೆನ್ಸರಲ್ಲಿ ನಾವು ನೋಡ್ಬೋದು, ಅದು ಸಹ ಒಂದು ಡಿಫ್ರೆಂಟ್ ಆದಂತಹ ಮತ್ತು ಫಿಕ್ಸ್ಡ್ ರೈಮ್ ಎಲ್ಲ ಇರುತ್ತೆ. ಸೊ ಈ ಸಾನೆಟು ಒಂದು ಲಾಸ್ಟಲ್ಲಿ ನಾವು ಇಲ್ಲಿ ಓಲ್ಡ್ ಟರ್ನ್ ಅಂತ ಒಂದು ಪದವನ್ನು ಬಳಸಿದ್ದಾರೆ. ಓಲ್ಡ್ ಟರ್ನ್ ಅಂತಂದರೆ ಒಂದು ಪೋಯಮಲ್ಲಿ ಅಂದರೆ ಹೇಳಿದ್ನಲ್ಲ, ಒಂದು 4 ಸಾಲಿನ ಒಂದು ಸ್ಟಾಂಜ ಇರುತ್ತಲ್ಲ, ಸೊ 1 2 3 4, ಈ 4 ಸಾಲಿಗೆ ಒಂದು ಸ್ಟಾಂಜ ಅಂತ ಕರಿತೇವೆ. ಇಂಥವು 3 ಸ್ಟಾಂಜ ಎಲ್ಲ ಇರುತ್ತೆ. ಎಲ್ಲಿ ಅಂದರೆ ಈ ಶೇಕ್ಸ್ಪಿಯರ್ನ ಸಾನೆಟಲ್ಲಿ. ಹಾಗೆ ಇನ್ನೊಂದು 2 ಲೈನ್ ಲಾಸ್ಟ್ ಇರುತ್ತೆ, ಇದಕ್ಕೆ ನಾವು ಕಪ್ಲೆಟ್ ಅಂತ ಕರಿತೇವೆ. ಸೊ 4 8 8 4 12 ಪ್ಲಸ್ 2 14 ಆಯಿತು. ಇದಕ್ಕೆ ಈ ಒಂದು ಫಾರ್ಮ್ಯಾಟಿಗೆ ಶೇಕ್ಸ್ಪಿಯರನ್ ಸಾನೆಟ್ ಅಂತ ಕರಿತೇವೆ. ಹಾಗೆ ನಾವು ಪೆಟ್ರಾರ್ಕನ್ ಸಾನೆಟನ್ನು ತಗೊಂಡಾಗ ಆವಾಗ 8 ಲೈನಿನ ಒಂದು ಸ್ಟಾಂಜ ಮತ್ತು 6 ಲೈನಿನ ಇನ್ನೊಂದು ಸ್ಟಾಂಜ ಬರುತ್ತೆ. ಇದಕ್ಕೆ 8 ಲೈನಿಗೆ ಆಕ್ಟೇವ್ ಅಂತ ಕರಿತೇವೆ, ಈ 6 ಲೈನಿಗೆ ಸೆಸ್ಟೇಟ್ ಅಂತ ಕರಿತೇವೆ. ಸೊ ಈ ರೀತಿ ಇದು ಸಹ ಟೋಟಲ್ ಆಗಿ 14 ಲೈನ್ ಆಗುತ್ತೆ. ಸೊ ಈ ರೀತಿ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಕೈಂಡ್ ಆಫ್ ಸಾನೆಟ್ಗಳು ಬರುತ್ತೆ. ಒಂದು ಶೇಕ್ಸ್ಪಿಯರ್ನ ಸಾನೆಟ್ ಬರುತ್ತೆ, ಹೀಗೆ ಪೆಟ್ರಾರ್ಕನ್ ಸಾನೆಟ್ ಬರುತ್ತೆ, ಸ್ಪೆನ್ಸರಿಯನ್ ಎಸ್ಪೆಷಲಿ ಈ ಸಾನೆಟ್ ಸ್ಟಾಂಜಾಗಳನ್ನು ಅವರು ಬರೀತಾರೆ. ಸೊ ಅದು ಬರುತ್ತೆ. ಸೊ ಹಾಗೆ ಸ್ವಲ್ಪ ಏನಂತಂದರೆ ಇಂಪಾರ್ಟೆಂಟ್ ಆಗಿರುವಂಥ ಯಾವ್ಯಾವುದು ಅಂತಲೂ ಅದನ್ನು ನೋಡ್ತಾ ಹೋಗೋಣ.
ಸೊ ಇಲ್ಲಿ ಆಲ್ ಸಾನೆಟ್ಸನ್ನು ಹೇಳಿದ್ದೀನಿ. ಇಲ್ಲಿ ಇಂಪಾರ್ಟೆಂಟನ್ನು ಏನು ನೆನಪಿಟ್ಕೋಬೇಕಂದ್ರೆ ಒಂದು 14 ಸಾಲಿನ ಪದ್ಯ ಇರುತ್ತೆ, ಇದು ಇಯಾಂಬಿಕ್ ಪೆಂಟಾಮೀಟ್ರಲ್ಲಿ ಇರುತ್ತೆ ಮತ್ತು ಈ ಸಿಂಗಲ್ ಥೀಮ್ ಒಂದೇ ವಿಷಯದ ಬಗ್ಗೆ ಮಾತಾಡ್ತಾ ಹೋಗ್ತಾರೆ. ಇಲ್ಲಿ ಇದನ್ನು ಯಾವ ರೀತಿಯ ನಾವು ಸಾನೆಟ್ಗಳನ್ನು ನೋಡ್ಬೋದು ಅಂದರೆ ಒಂದು ಲವನ್ನು ಎಕ್ಸ್ಪ್ರೆಸ್ ಮಾಡುವಂಥ ಸಾನೆಟ್ ನೋಡ್ಬೋದು, ಬ್ಯೂಟಿಯನ್ನು ಎಕ್ಸ್ಪ್ರೆಸ್ ಮಾಡುವಂಥದ್ದು, ಟೈಮನ್ನು, ಫಿಲಾಸಫಿಯನ್ನು, ಹಾಗೆ ಮೋರಲ್ ನೈತಿಕತೆಯನ್ನು ಕಲಿಸುವಂಥ ಸಾನೆಟ್ಗಳನ್ನು ಸಹ ನಾವು ನೋಡ್ಬೋದಾಗಿದೆ. ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಸಾನೆಟ್ಗಳನ್ನು ಬರೆದಿದ್ದೀನಿ ನಾನು. ಈ ಶೇಕ್ಸ್ಪಿಯರ್ಸ್ ಸಾನೆಟ್ಸ್ ಎಲ್ಲ ಬರುತ್ತೆ. ಸೊ ಶೇಕ್ಸ್ಪಿಯರ್ ಅವರು ತುಂಬ ಸಾನೆಟ್ಗಳನ್ನೆಲ್ಲ ಬರೀತಾರೆ, 154 ಸಾನೆಟನ್ನು ಬರೀತಾರೆ ಅವರು. ಸೊ ಅದರಲ್ಲಿ ಪ್ರೋಕ್ರಾಸ್ಟಿನೇಷನ್ಗೆ ಸಂಬಂಧಪಟ್ಟಿದ್ದ ಕೆಲವೊಂದು ಸಾನೆಟ್ಗಳು, ತನ್ನ ಗೆಳೆಯನಿಗಾಗಿ ಬರೆದಂಥ ಕೆಲವೊಂದಷ್ಟು ಸಾನೆಟ್ಗಳು, ಹಾಗೆ ತನ್ನ ಲವರಿಗೆ ಬರೆದಂಥ ಸಾನೆಟ್ಗಳು, ಈ ರೀತಿ ಕೆಲವೊಂದು ಸಾಕಷ್ಟು 154 ಸಾನೆಟ್ಗಳನ್ನು ನಾವು ನೋಡ್ಬೋದಾಗಿದೆ. ಸೊ ಇದರಲ್ಲಿ ಏನು ಇಂಪಾರ್ಟೆಂಟ್ ಥೀಮ್ಗಳನ್ನು ಅವರು ಹೇಳ್ಕೊಂಡು ಹೋಗ್ತಾರೆ ಅಂತಂದರೆ ಏನು ವಿಷಯ ಇರುತ್ತೆ ಅಂದರೆ ಒಂದು ಲವ್ ಬಗ್ಗೆ, ಒಂದು ಟೈಮ್ ಬಗ್ಗೆ ಮತ್ತು ಇಮ್ಮಾರಾಲಿಟಿ, ಶಾಶ್ವತವಾಗಿ ನಾವು ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತಾರೆ. ಹಾಗೆ ನಾನು ಈಗ ಆಲ್ರೆಡಿ ಹೇಳಿದ್ದೀನಿ ಪೆಟ್ರಾರ್ಕನ್ ಸಾನೆಟ್ಸ್. ಪೆಟ್ರಾರ್ಕನ್ ಸಾನೆಟ್ ಇದು ಒಂದು ಲವ್ ಸಾನೆಟ್ ಆಗಿರುತ್ತೆ. ಇದು ಯಾರ ಬಗ್ಗೆ ಅಂದರೆ ಆ ಲಾರಾ ಅನ್ನೋ ಒಂದು ಒಬ್ಬಳು ಲವ್ವರ್, ಪೆಟ್ರಾರ್ಕನ್ ಬರೀಬೇಕಾದ್ರೆ ತನ್ನ ಒಂದು ಲವ್ವರ್ ಲಾರಾನ್ ಬಗ್ಗೆ ತುಂಬ ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾರೆ. ಹಾಗೆ ಆನ್ is blindness ಅನ್ನು ಇನ್ನೊಂದು ಗ್ರೇಟೆಸ್ಟ್ ಸಾನೆಟ್, ಇದೊಂದು ಮಾಸ್ಟರ್ ಪೀಸು ಹೌದು. ಯಾರ್ದಂದರೆ ಜಾನ್ ಮಿಲ್ಟನ್ನದ್ದು. ಇದರಲ್ಲಿ ಏನಿದೆ ಅಂದರೆ ದೇವರನ್ನು ನಾವು ಎಕ್ಸೆಪ್ಟ್ ಮಾಡೋದು ಅಂತ. ಯಾಕಂದರೆ ನಮಗೆ ಬಂದಂಥ ಕಷ್ಟ ಇರ್ಬೋದು, ನೋವು ಇರ್ಬೋದು, ಇದು ಒಂಥರ ಜೀವನದಲ್ಲಿ ಟೆಸ್ಟ್ ಇದ್ದಂಗೆ. ಆ ಟೆಸ್ಟನ್ನು ನಾವು ಪಾಸ್ ಆಗಬೇಕು, ಯಾಕಂದರೆ ದೇವರು ಅದನ್ನು ಕೊಟ್ಟಿದ್ದು. ಯಾಕಂದರೆ ದೇವರು ಆವಾಗಲೇ ನಮ್ಮನ್ನು ಗಟ್ಟಿಯಾಗಿ ಮಾಡೋದನ್ನು ಒಂದು ಮೀನಿಂಗಲ್ಲಿ ಈ ಪೋಯಮನ್ನು ನೋಡ್ತೀವಿ, ಆನ್ is blindness. ಹಾಗೆ ಇನ್ನೊಂದು John Donne, metaphysical poet John Donne ಬರೆದಿರುವಂಥದ್ದು death be not proud ಅಂತ. ಈ ಡೆತ್ ಬಿ not ಪ್ರೌಡಲ್ಲಿ ಏನು ಎಕ್ಸ್ಪ್ರೆಸ್ ಮಾಡ್ತಾನೆ ಅಂದರೆ ಸಾವು ಅನ್ನೋದು ಏನು ದೊಡ್ಡ ಪವರ್ಫುಲ್ ಆಗಿರುವಂಥದ್ದು ಏನಲ್ಲ, ಅದು ಪವರ್ಲೆಸ್ ಅದು ಅನ್ನೋದನ್ನು ಎಕ್ಸ್ಪ್ರೆಸ್ ಮಾಡ್ತಾ ಹೋಗ್ತಾನೆ. ಸೊ ನೆಕ್ಸ್ಟು ವಿಲಿಯಂ ವರ್ಡ್ಸ್ವರ್ತ್ ಅವರ 1802 ಅಲ್ಲಿ ಬರೆದಂತಹ ಗ್ರೇಟೆಸ್ಟ್ ಪೋಯಮ್ ಯಾವುದಂದರೆ ಲಂಡನ್ ಅಂತ. ಈ ಲಂಡನ್ ಪೋಯಮಲ್ಲಿ ಇವರು ಏನು ಹೇಳ್ತಾರೆ ಅಂದರೆ ಈ ಸಾನೆಟಲ್ಲಿ calls for a moral revival. ಲಂಡನ್ದಲ್ಲಿ ನೈತಿಕತೆ ಹಾಳಾಗಿ ಹೋಗಿರುತ್ತೆ, ಅನೈತಿಕತೆ, ಈ ಕರಪ್ಷನ್ಸು ಮತ್ತು ಈ ಮೋರಲ್ ಅಬ್ಲಿಗೇಷನ್ ಇಲ್ಲದೇ ಇರೋದು ಜನರಲ್ಲೆಲ್ಲ ಕಾಣುತ್ತೆ. ಸೊ ಅದನ್ನು ತನ್ನ ಒಂದು ಈ ಸಾನೆಟ್ ಮೂಲಕ ಹೇಳ್ತಾ ಹೋಗ್ತಾನೆ, ಹೇಗೆ ನಾವು ನಮ್ಮ ಒಂದು ನೈತಿಕತೆನ ಮತ್ತೆ ಬೆಳೆಸ್ಕೋಬೇಕನ್ನೋದು. ಈ ರೀತಿಯಾದಂತಹ ಪೋಯಮ್ಗಳು ಮತ್ತು ಈ ರೀತಿಯಾದ ಫಾರ್ಮ್ಸ್ಗಳನ್ನು ನಾವು ನೋಡ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಉಳಿದಂಥ ತುಂಬ ಫಾರ್ಮ್ಸ್ಗಳ ಬಗ್ಗೆ ಹೇಳ್ತಾ ಹೋಗ್ತೇನೆ. ಏನಂದರೆ ಇದು ಎಷ್ಟು ಇಂಪಾರ್ಟೆಂಟ್ ಅಂತಂದರೆ ನಾವು ಒಂದು ವರ್ಕ್ ಆಫ್ ಆರ್ಟನ್ನು ಏನಾದರೂ ಅದನ್ನು ನೋಡಬೇಕಾದ್ರೆ ಅದು ಯಾವುದು ಅಂತ ಅರ್ಥ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಈ ಫಾರ್ಮ್ಸ್ಗಳು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಫ್ರೆಂಡ್, ನಾನು ಹಾಗೆ ನಿಮಗೆ ಇನ್ನೊಂದು ವಿಡಿಯೋದ ಜೊತೆ ಮತ್ತೆ ನೆಕ್ಸ್ಟ್ ಸಿಗುತ್ತೇನೆ. So thank you.